ನಮ್ಮ ಏನು ಧರ್ಮಸ್ಥಳದ ಒಂದು ಡಾಕ್ಟರ್ ಹೆಗ್ಡೆಯವರಾದಂಥ ಬಹಳಷ್ಟು ಕಾರ್ಯಕ್ರಮವನ್ನ ನಮ್ಮ ಭಾಗದಲ್ಲಿ ಕೊಟ್ಟಿದ್ದಾರೆ. ವಿಶೇಷವಾದ ಯೋಜನೆಗಳನ್ನ ಇವತ್ತು ನಾವು ನೆನಪಿಸ್ಕೊಳ್ಳೇಬೇಕಾಗ್ತದೆ. ಅದರಲ್ಲಿ ವಿಶೇಷವಾಗಿ ಅತ್ಯಂತ ಕಡಿಮೆ ಬ- ಬಡ್ಡಿ ದರದಲ್ಲಿ ಒಂದು ಎಸ್ ಬಿ ಐ ಮುಖಾಂತರ ಬ್ಯಾಂಕ್ ಲೋನನ್ನು ಕೊಡಿಸೋದಾಗಿರ್ಬೋದು, ಜೊತೆಯಲ್ಲಿ ನಮ್ಮ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಸುಮಾರು ಕೋಟಿಯಷ್ಟು ಹಣವನ್ನ ಶಿರಹಟ್ಟಿ ಲಕ್ಷ್ಮೇಶ್ವರ ಮತ್ತು ಮುಂಡ್ರಿಗೆಯಲ್ಲಿ ಕೊಟ್ಟಿದ್ದಾರೆ. ಈ ನಿಮ್ಮ ಮುಂಡ್ರಿಗೆಯಲ್ಲಿ ಬಹಳ ತಡವಾಗಿ ಅತ್ಯಂತ ಸ್ಲೋ ಆಗಿ ಮೂವ್ಮೆಂಟ್ ಇದೆ. ಆದರೆ ಶಿರಹಟ್ಟಿ ಲಕ್ಷ್ಮೇಶ್ವರದಲ್ಲಿ ಬಹುಶಃ ಪ್ರತಿಯೊಬ್ಬರ ಮನೆಯ ಹೆಣ್ಮಕ್ಳು ಮುಗ್ದಾರ. ಲಾಸ್ಟ್ ಟೈಮ್ ಅದನ್ನ ಮಾತಾಡ್ತಿದ್ವಿ, ಈಗ ಮತ್ತೆ ಗಂಡ್ಮಕ್ಳ ಸಂಘ ಮಾಡುವಷ್ಟು ಲೆವೆಲ್ ಅಲ್ಲಿ ಬಹಳಷ್ಟು ಒಳ್ಳೆಯ ರೀತಿಯ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಶಿರಹಟ್ಟಿ ಲಕ್ಷ್ಮೇಶ್ವರದಲ್ಲಿ ಯಾರು ಉಳಿದಿಲ್ಲ, ಯಾವ ಹೆಣ್ಮಕ್ಳು ಉಳಿದಿಲ್ಲ, ಯಾರು ಉಳಿದಿಲ್ಲ. ಅಷ್ಟು ಲೆವೆಲ್ ಅಲ್ಲಿ ಎಲ್ಲರೂ ಸಹಿತ ಮಹಿಳೆಯರು ಆ ಸದುಪಯೋಗವನ್ನ ಪಡ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಕೆರೆಗಳ ಅಭಿವೃದ್ಧಿ, ಇವತ್ತು ಆ ಕೆರೆಗಳ ಜೀರ್ಣೋದ್ಧಾರ ಮಾಡಲಿಕ್ಕೆ ಹೂಳೆತ್ತುವಂತ ಕಾರ್ಯಕ್ರಮದಲ್ಲೂ ಸಹಿತ ಎರಡು ಕೆರೆಗಳ ಹೂಳೆತ್ತುವ ಕಾರ್ಯಕ್ರಮದಲ್ಲಿ ನಾನೇ ಸ್ವತಃ ಭಾಗವಹಿಸಿದ್ದೆ. ಒಂದು ಚಬ್ಬಿ ಮತ್ತೆ ಇನ್ನೊಂದು ಬಸಾಪುರ್ ಅಂತ ನಮ್ಮ ಲಕ್ಷ್ಮೇಶ್ವರದಲ್ಲಿರುವಂತ ಗ್ರಾಮದಲ್ಲಿ. ಅದರ ಜೊತೆಯಲ್ಲಿ ನಿಮಗೆಲ್ಲ ಗೊತ್ತಿದೆ ತಾಯಂದ್ರೆ, ಯಾರು ಬಡವರಿದ್ದಾರ ಅವರಿಗೆ ಬಹಳ ನಿರ್ಗತಿರಿಗಿರೋರಿಗೆ ಮನೆಯನ್ನು ಸಹಿತ ಕಟ್ಟಿಸಿಕೊಟ್ಟಿದ್ದಾರೆ. ಬಹುಶಃ ನಿನ್ನೆನೋ ಮೊನ್ನೆ ನಮ್ಮ ಶಿರಟ್ಟಿಯಲ್ಲಿ ಯಾವುದೋ ಒಂದು ತಾಯಿಗೆ ಮಕ್ಕಳಿಲ್ಲ, ಯಾರು ಇಲ್ಲ, ಗಂಡನೂ ಇಲ್ಲ ಅನ್ಸುತ್ತೆ, ಅಂಥವರಿಗೆ ಮೊನ್ನೆ ದಿನ ಭೂಮಿ ಪೂಜೆಯನ್ನು ಸಹಿತ ಶಿರಟ್ಟಿಯಲ್ಲಿ ಮಾಡಿದರು, ಪೇಪರಲ್ಲಿ ನೋಡಿದ್ರು. ಅದರ ಜೊತೆಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಥಿ ವೇತನವನ್ನ ಕೊಡುವಂಥದ್ದು, ಅದರ ಜೊತೆಯಲ್ಲಿ ನಮ್ಮ ಸಮಾಜದಲ್ಲಿ ಏನು ಒಂದಿಷ್ಟು ದುಶ್ಚಟಕ್ಕೆ ಬಲಿಯನ್ನಾಗ್ತಿದ್ದೀವಿ, ಅಂಥವ್ರನ್ನೂ ಸಹಿತ ಈ ಕುಡಿತದಿಂದ ಅಥವಾ ದುಶ್ಚಟದಿಂದ ಅವರನ್ನ ಮುಕ್ತಿಗೊಳಿಸ್ಲಿಕ್ಕೆ ಅಥವಾ ಅವ್ರನ್ನ ಬಿಡಿಸ್ಬೇಕಂತೇಳಿ ನಿಮ್ಮ ನಮ್ಮ ಶಿರಹಟ್ಟಿ ಸಾರಿ ಮುಂಡ್ರಿಗಿ ತಾಲೂಕಿನ ಡಂಬಳ ಗ್ರಾಮದಲ್ಲಿ ಹಿಂದೆ ಆ ಕಾರ್ಯಕ್ರಮ ಒಂದು ಎರಡು ತಿಂಗಳ ಹಿಂದೆನೂ ಸಹಿತ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರಿ. ನಮ್ಮ ರೋಣ ಮತಕ್ಷೇತ್ರದ ಶಾಸಕರಾದಂತಹ ಜಿ ಎಸ್ ಪಾಟೀಲ್ ಸರ್ ಬಹುಶಃ ಬಂದಿರ್ಬೇಕಂತ ಅನ್ಕೋತೀನಿ. ಯಾಕಂದ್ರೆ ಅವತ್ತಿನ ದಿನ ನನಗೂ ಸಹಿತ ಕರೆದಿದ್ರು, ಅದು ಬೇರೆ ಕಾರಣದಿಂದ ಬರ್ಲಿಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ಬಹಳ ಒಳ್ಳೆಯ ರೀತಿಯ ಒಳ್ಳೆಯ ಜನಪರ ಆದಂತ ಮತ್ತು ನಮ್ಮ ಜನರಿಗೆ ಅನುಕೂಲ ಆಗುವಂತಹ ಕಾರ್ಯಕ್ರಮವನ್ನು ಸಹಿತ ತಾವೆಲ್ಲರೂ ನಮ್ಮ ಈ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಒಂದು ಟ್ರಸ್ಟಿನಿಂದ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಕೆಲವೊಬ್ಬರಿಗೆ ಈ ವಯಸ್ಸಾದವರಿಗೆ ಸೈಕಲ್ ಕೊಡೋದಾಗಿರ್ಬೋದು, ಅಥವಾ ಅದರ ಜೊತೆಯಲ್ಲಿ ಅವ್ರು ಓಡಾಡಕ್ಕೆ ಸಮಸ್ಯೆ ಇದ್ರು ಸಹಿತ ಟ್ರೈಸಿಕಲ್ ಅಂತ ಏನ್ ಹೇಳ್ತೀವಿ, ಆ ಥರ ಸೈಕಲ್ ಕೊಟ್ಟಿದ್ದಾರೆ.
ಅದರ ಬಗ್ಗೆ ಎಲ್ಲ ಕೂಡ ಮಾಹಿತಿಯನ್ನು ಕೊಡ್ಲಿಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡುವಂತ ಕಾರ್ಯಕ್ರಮ ಯಾವುದು ಅಂತ ಹೇಳಿದ್ರೆ ಈ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ. ಬಹುಶಃ ಒಂದು ಕಡೆಯಲ್ಲೆಲ್ಲ ಆ ರೀತಿಯ ಕಾರ್ಯಕ್ರಮಗಳಾದ್ರೆ ಇವತ್ತು ತಾಲೂಕು ಮಟ್ಟದಲ್ಲಿ ಎಲ್ಲ ಜ್ಞಾನ ವಿಕಾಸ ಕೇಂದ್ರಗಳನ್ನ ಇಪ್ಪತ್ತೈದು ಜ್ಞಾನ ವಿಕಾಸ ಕೇಂದ್ರದ ಒಂದೊಂದು ಸಂಘಗಳಲ್ಲಿ ಐ ಹತ್ತತ್ತು ಮಂದಿ ಇದ್ರೆ ಐವತ್ತು ಅರವತ್ತು ಮಂದಿಯ ಎಲ್ಲ ಆ ಸಂಘದ ಇವರನ್ನ ಕರೆ ಕರ್ಕೊಂಡು ಬಂದು ಇವತ್ತು ತಾಲೂಕು ಮಟ್ಟದಲ್ಲಿ ಮಹಿಳಾ ವಿಚಾರಗೋಷ್ಠಿಯನ್ನ ನಾವಿವತ್ತು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ನಾವಿವತ್ತು ನೋಡಿದ್ದೇವೆ, ಇವತ್ತು ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಆಧುನಿಕ ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೇವೆ. ಇವತ್ತು ಕುಟುಂಬ ಅಂತ ಹೇಳಿದ್ರೆ ನಾವು ನೋಡ್ತಾ ಇರಬಹುದು, ಗಂಡ ಹೆಂಡತಿ ಎರಡು ಮಕ್ಕಳು ಇರ್ತಾರೆ. ಆದ್ರೆ ನಾವು ಮೊದಲೆಲ್ಲ ನೋಡಿದ್ರೆ ಒಂದು ಕೂಡು ಕುಟುಂಬ ಅಂತ ಹೇಳ್ತಾ ಇದ್ವಿ, ಅಥವಾ ಅವಿಭಕ್ತ ಕುಟುಂಬ ಅಂತ ಕರೀತಾ ಇದ್ವಿ. ಅವಿಭಕ್ತ ಕುಟುಂಬ ಅಥವಾ ಕೂಡು ಕುಟುಂಬ ಅಂದ್ರೆ ಏನು ಅಂತ ಹೇಳಿದ್ರೆ, ಅವರೆಲ್ಲರೂ ತಂದೆ ತಾಯಿ, ಅವರ ತಂದೆ ತಾಯಿ ಇದ್ರೆ ಅವರು ತಂದೆ ತಾಯಿ, ಆನಂತರ ಆ ಇವರು ಗಂಡ ಹೆಂಡತಿ, ಮತ್ತೆ ಆ ತಂದೆ ತಾಯಿಗೆ ನಾಲ್ಕು ಮಂದಿ ಗಂಡು ಮಕ್ಕಳಿದ್ರೆ ಆ ಗಂಡು ಮಕ್ಕಳ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಒಟ್ಟಿಗೆ ವಾಸವನ್ನು ಮಾಡುವಂತ ಒಂದು ದಿನಗಳಿತ್ತು. ಅದಕ್ಕೆ ಕೂಡು ಕುಟುಂಬ, ಅವಿಭಕ್ತ ಕುಟುಂಬ ಅಂತ ಕರೀತಾ ಇದ್ರು. ಆದ್ರೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಆಗೆಲ್ಲ ಮನೆಗಳೆಲ್ಲ ಬಹಳಷ್ಟು ಚಿಕ್ಕದಾಗಿದ್ದವು, ಮನೆ ಬಹಳ ಚಿಕ್ಕದಾಗಿತ್ತು, ಮನೆ ತುಂಬಾ ಜನರು ಇರ್ತಾ ಇದ್ರು. ಆದ್ರೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಮನೆ ದೊಡ್ಡದಾಗ್ತಾ ಇದೆ, ಮನೆಗಳಲ್ಲಿ ಜನಗಳು ವಾಸ ಮಾಡುವಂತವ್ರು ಕಡಿಮೆ ಆಗ್ತಾ ಇದ್ದಾರೆ, ಮನಸ್ಸುಗಳು ಆಗ ಒಂದಾಗ್ತಾ ಇತ್ತು. ಇವತ್ತು ಮನಸ್ಸುಗಳೇನಾಗ್ತಾ ಇದೆ ಅಂತ ಹೇಳಿದ್ರೆ ಬೇರ್ಪಡುವಂತ ದಿನಗಳು, ಇವತ್ತು ವಿಭಜನೆ ಆಗುವಂತದನ್ನ ನಾವು ನೋಡ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಒಂದು ರೀತಿಯಲ್ಲಿ ನಾವೆಲ್ಲರೂ ಕೂಡ ಏನು ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಬದುಕಿದ್ರೆ ಆಯ್ತು ಅನ್ನುವಂತ ಒಂದು ರೀತಿಯಲ್ಲಿ ನಾವು ಇವತ್ತು ಇದ್ದೇವೆ. ಆದ್ರೆ ಹಿಂದೆಲ್ಲ ಎಲ್ಲರೂ ಏನೇ ಕಷ್ಟ ಬಂದರೂ ಕೂಡ ಒಗ್ಗೂಡಿಕೊಂಡು ಬದುಕುವಂತ ಒಂದು ದಿನಗಳು ಇರ್ತಾ ಇದ್ವು. ಬಹುಶಃ ಅಂತ ಕಾಲಘಟ್ಟದಲ್ಲಿ ನಾವಿರುವಾಗ ಇವತ್ತು ಮತ್ತೆ ಆ ಕುಟುಂಬಗಳನ್ನ, ಆ ಸಣ್ಣ ಸಣ್ಣ ಕುಟುಂಬಗಳಾಗಿದ್ರು ಕೂಡ ಒಂದು ನೆಮ್ಮದಿಯ ಜೀವನವನ್ನು ಮಾಡಬೇಕಾದ್ರೆ ಯಾವ ರೀತಿಯಲ್ಲಿ ನಾವು ಗಂಡ
ಅವರು ಸೇರಿಕೊಂಡು ಇಂಥ ಒಂದು ಮಹಾ ಕಾರ್ಯವನ್ನ ಏನು ಜಾರಿಗೆ ತಂದಿದಾರಲ್ಲ, ಅದಕ್ಕೆ ಅವರ ಕುಟುಂಬ ವರ್ಗಕ್ಕೆ ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಯಾಕೆಂದ್ರೆ ನಮ್ಮ ಮುಂಡರಗಿ ತಾಲೂಕಿನಲ್ಲಿ ಹದಿನಾಲ್ಕುನೂರ ಮೂವತ್ತು ನಾಲ್ಕು ಗ್ರಾಮೀಣ ಅಭಿವೃದ್ಧಿ ಸಂಘಗಳಿವೆ. ಆ ಸಂಘದವರು ಪ್ರತಿ ವಾರ ಪ್ರತಿ ತಿಂಗಳ ಏನು ಗುಂಪು ಸೇರಿ ವಹಿವಾಟ ಮಾಡ್ತಿದ್ದೀರಲ್ಲ, ಆ ವಹಿವಾಟಿನ ಈ ವರ್ಷದ ಲಾಭ, ಈ ವರ್ಷ ಎಷ್ಟು ಲಾಭ ಆಗಿದೆ ಅಂದ್ರೆ ನಿಮಗೆಲ್ಲ ಎರಡು ಕೋಟಿ ಲಾಭ ಆಗಿದೆ.
ಆ ಎರಡು ಕೋಟಿ ಮೊತ್ತವನ್ನ ವೀರೇಂದ್ರ ಹೆಗ್ಡೆಯವರಾಗ್ಲಿ, ಇಲ್ಲಿ ಕೂತಿದ್ದಾರಲ್ಲ ನಮ್ಮ ನಮ್ಮ ಮುಂಡರಗಿ ತಾಲೂಕಾ ಸಂಘ ಕಚೇರಿದಲ್ಲ, ಅವರು ಒಂದು ರೂಪಾಯಿ ಮುಟ್ಟಲ್ಲ. ನೀವೆಲ್ಲ ಗುಂಪುಗಳಿಗೆ ದುಡ್ಡು ಕಟ್ಟಿದಂತ ಎರಡು ಕೋಟಿ ಲಾಭ ಇದೆಯಲ್ಲ, ಆ ಲಾಭನ ಪರತ್ ನಿಮಗೆ ಕೊಡ್ತಾ ಇದೆ. ಇಂಥ ಒಂದು ಸಂಸ್ಥೆ ನಮ್ಮ ದೇಶದಲ್ಲಿ ಎಲ್ಲೂ ಇಲ್ಲ. ಯಾಕೆಂದ್ರೆ ನಾ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತದೆ. ಆ ಲಾಭದಲ್ಲಿ ಏನೇನ್ ಮಾಡ್ತಾರೆ, ಮತ್ತೆ ಅದ್ರ ಜೊತೆಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ, ಹೇಗೆಂದ್ರೆ ನೀವು ದುಡ್ಡು ಕಟ್ತೀರಿ, ನಿಮ್ಮ ದುಡ್ಡನ್ನ ಪ್ರಾಮಾಣಿಕವಾಗಿ ಅದು ಕಂತು ಬಾಕಿ ಉಳಿಲಾರ್ದಂಗ ನಿಮ್ಮ ಮನೆ ಬಾಗಿಲಿಗೆ ಬಂದು ಆ ಸಂಘದ ಒಡೆಯರು ತಗೊಂಡು ಹೋಗಿ ಅದನ್ನ ಬ್ಯಾಂಕಿಗೆ ಕಟ್ತಾರೆ. ಆ ಬ್ಯಾಂಕಿನಲ್ಲಿ ಬಂದಂತ ಬಡ್ಡಿ ಕೂಡ ನಿಮಗೆ ಕೊಡ್ತಾರೆ. ಬ್ಯಾಂಕ್ನಲ್ಲಿ ಸರ್ವಿಸ್ ಚಾರ್ಜ್ ಅನ್ನೋದು ಬ್ಯಾಂಕ್ನಲ್ಲಿ ಹೆಚ್ಚು ಟ್ರಾನ್ಸಾಕ್ಷನ್ ಆಗ್ತದೆ, ಹೆಚ್ಚು ಟರ್ನ್ ಓವರ್ ಆಗೋದ್ರಿಂದ ಈ ಸಂಘಕ್ಕೆ ಒಂದಿಷ್ಟು ಸಹಾಯಧನ ಮಾಡ್ತದೆ ಬ್ಯಾಂಕು. ಆ ಸಹಾಯಧನದಲ್ಲಿ ಅದನ್ನು ಕೂಡ ಹೆಗಡೆಯವರು ಮುಟ್ಟೋದಿಲ್ಲ. ಆ ಸಹಾಯಧನದಲ್ಲಿ ಬ್ಯಾಂಕ್ನವರು ಕೊಡುವಂತ ಸಹಾಯಧನದಲ್ಲಿ ಸಂಘದವರು ಏನಿದಾರಲ್ಲ ಕಾರ್ಯಕರ್ತರು, ಪ್ರತಿಯೊಬ್ಬ ಕಾರ್ಯಕರ್ತರೇ ಅದರಲ್ಲಿ ಪಗಾರ ಕೊಡ್ತಾರೆ. ಅದ್ರ ಜೊತೆಗೆ ಕೃಷಿ ಅಭಿವೃದ್ಧಿ ಚಟುವಟಿಕೆಗಳಿಗೆ ಆ ಫಂಡನ್ನು ಉಪಯೋಗ ಮಾಡ್ತಾರೆ. ಬಂದಂತ ಲಾಭದಲ್ಲಿ, ನಿಮ್ಮ ಲಾಭದಲ್ಲೆಲ್ಲ ನಿಮ್ಗೆ ಎರಡು ಕೋಟಿ ಬಂದಿದೆ, ಅದರಲ್ಲಿ ಒಂದು ಪೈಸೆ ಮುಟ್ಟೋದಿಲ್ಲ. ವಿಮೆ ಸೌಲಭ್ಯ ಒದಗಿಸ್ತಾರೆ ನಿಮ್ಮೆಲ್ಲ ಕುಟುಂಬಗಳಿಗೆ. ಎಲ್ಲ ಬಡತನದಿಂದ ಬಂದಂತ ಮಧ್ಯಮ ವರ್ಗದ ಕುಟುಂಬದ ತಾಯಂದಿರಿದ್ದಾರೆ ಇಲ್ಲಿ. ನಿಮ್ಮ ಆರೋಗ್ಯವೇ ಈ ಸಂಘಕ್ಕೆ ಮುಖ್ಯ. ನೀವು ಕಟ್ಟಿದ್ರೆ ದುಡಿಬೋದು, ಉಣ್ಬೋದು, ಗಳಿಸ್ಬೋದು. ನಿಮ್ಮ ಆರೋಗ್ಯ ಯಾರಾದ್ರೂ ತುತ್ತಾದ್ರೆ ದವಾಖಾನೆಗೆ ನಿಮ್ಮಲ್ಲಿರ್ತಕ್ಕಂಥ ದುಡ್ಡು ಸಾಲೋದಿಲ್ಲ ಅಂತ ದುಡ್ಡು ಕಟ್ಟಲಿಕ್ಕೆ ವಿಮೆಯನ್ನು ಮಾಡ್ತಾ ಇದ್ದಾರೆ. ನೀವು ವಂಚಿತರಾಗ್ಬಾರ್ದು, ಆರೋಗ್ಯದಿರಲಿ ಅಂತ ವಿಮೆಗೆ ದುಡ್ಡನ್ನು ಕಟ್ತಾ ಇದ್ದಾರೆ. ಅದ್ರ ಜೊತೆಗೆ.
ರೀತಿ ಆ ದೀಪವನ್ನ ಹಚ್ಚೋದಕ್ಕೆ ನಾವು ಬತ್ತಿ ಹಾಕೀವಿ. ಎಷ್ಟು ಬತ್ತಿ ಹಾಕೀವಿ? ಪ್ರತಿ ಒಂದು ದೀಪಕ್ಕ ಎರಡು ಬತ್ತಿ ಹಾಕೀವಿ. ಅಂದ್ರೆ ಅಲ್ಲಿ ಒಂದೇ ಬತ್ತಿ ನಮಗೆ ಸರಿ ಅಲ್ಲ ಅನ್ನೋ ಭಾವನೆ. ಅಲ್ಲಿ ಬತ್ತಿಗಳು ಕೂಡ ಸಹಬಾಳ್ವೆ ನಡೆಸ್ತಾವು. ಆ ಬತ್ತಿಯ ಜೊತೆಗೆ ಎಣ್ಣೆ, ಕರ್ಪೂರ ಇಡ್ತಾರ, ದೀಪ ಬೇಗ ಹೊತ್ತುಕೊಳ್ಳಿ ಅಂತ ಹೇಳಿ, ಆಭಾಸ ಆಗದೆ ಇರಲಿ ಕಾರ್ಯಕ್ರಮಗಳಲ್ಲಿ ಅಂತ ಹೇಳಿ ದೀಪ ಬೇಗ ಹೊತ್ಕೊಳ್ಳಿ ಅನ್ನೋ ಕಾರಣಕ್ಕೆ ಕರ್ಪೂರ ಇಡ್ತಾರೆ. ದೀಪದ ಕಂಬ, ಅದರಲ್ಲಿ ಎಣ್ಣೆ, ಎಣ್ಣೆಯಲ್ಲಿ ಬತ್ತಿ, ಬತ್ತಿಗೆ ಕರ್ಪೂರದ ಒಂದು ಒಂದು ಪೀಸ್, ಅದರ ಜೊತೆಗೆ ಒಂದು ಬೆಂಕಿಯ ಕಿಡಿ, ಇವಿಷ್ಟೂ ಸೇರಿ ಸಹಬಾಳ್ವೆ ನಡೆಸಿದಾಗ ನಮಗೆ ಉಜ್ವಲವಾದ ಬೆಳಕು ಸಿಗ್ತದೆ.
ಒಂದು ದೀಪ ನಮಗೆ ಸಹಬಾಳ್ವೆಯ ಪಾಠವನ್ನ ಕಲಿಸ್ಕೊಡ್ತದ ಅನ್ನೋದಾದ್ರೆ, ನಾವು ಹೆಣ್ಣು ಮಕ್ಕಳು ಸಹಬಾಳ್ವೆಯನ್ನ ಯಾವ ರೀತಿ ನಡೆಸಬಹುದು ಅನ್ನೋದಕ್ಕೆ ಇದಕ್ಕಿಂತ ಹೆಚ್ಚಿನ ಉದಾಹರಣೆ ಬೇಕಿಲ್ಲ ಅಂತ ನಾನು ಅನ್ಕೋತೀನಿ. ಇಲ್ಲಿ ಸಹಬಾಳ್ವೆ ಬಗ್ಗೆ ನಾವು ಮಾತಾಡಬೇಕು ಅನ್ನೋದಾದ್ರೆ, ಇಲ್ಲಿ ಬಂದು ಕುಳಿತಿರೋ ಎಷ್ಟೋ ಜನ ಹೆಣ್ಣು ಮಕ್ಕಳು ಬಹುಶಃ ತಮ್ಮ ಮಕ್ಕಳನ್ನ ಶಾಲೆಗಳಲ್ಲಿ ಬಿಟ್ಟು ಬಂದಿರ್ತಾರೆ ಮತ್ತು ಕೆಲವು ಜನ ಮನೆಯಲ್ಲಿ.